Hello friends, welcome to Bharati's Hobby. ಸ್ನೇಹಿತರೆ, ಮಲಬದ್ಧತೆಯಿಂದ ಕಷ್ಟಪಡ್ತಾ ಇದ್ರ ನೋಡಿ, ಈ ಮೂಲಂಗಿ ಮೊಸರು ಬಜ್ಜಿಯನ್ನು ಮಾಡಿ ದಿನದಲ್ಲಿ ಮೂರು ಸಾರಿ ತಿನ್ನಿ. ನೋಡಿ, ಸಂಜೆ ಹೊತ್ತಿಗೆ ಮತ್ತೆ ನಿಮಗೆ ಮಲ ವಿಸರ್ಜನೆ ತುಂಬ ಈಸಿಯಾಗಿ ಆಗಿಬಿಡುತ್ತೆ. ಮಲದಲ್ಲಿ ರಕ್ತ ಬೀಳ್ತಾ ಇದ್ರೂ ಕೂಡ ಇದರಿಂದ ಕಡಿಮೆ ಆಗುತ್ತೆ. ಹಾಗೆ ಇವೆರಡು ಏನು ಇಲ್ಲ ಅಂದ್ರೂ ಕೂಡ ಇದನ್ನು ನಾವು ಪ್ರತಿದಿನ ಅಥವಾ ನಾಲ್ಕೈದು ದಿನಗಳಿಗೊಮ್ಮೆ ತಿಂದ್ರಂತೂ ತುಂಬ ಚೆನ್ನಾಗಿ ನಮಗೆ ಡೈಜೆಷನ್ ಆಗುತ್ತೆ. ಈ ಮೊಸರು ಬಜ್ಜಿಗೆ ಮೂಲಂಗಿನ ನಾವು ಬೇಯಿಸುವುದೇ ಇಲ್ಲ. ಓಕೆ, ಅದನ್ನು ಹೇಗೆ ಮಾಡುವುದಂತ ಒಮ್ಮೆ ನೋಡ್ಕೊಂಡು ನೀವು ಕೂಡ ಪ್ರತಿದಿನ ಸಾಧ್ಯವಾದರೆ ನಾಲ್ಕೈದು ದಿನಗಳಿಗೊಮ್ಮೆ ಆದರೂ ಮಾಡಿ. ಅಂದರೆ ಫುಲ್ ಊಟಕ್ಕೆ ಬರೀ ಅದೊಂದನ್ನೇ ಬಳಸಬೇಕಂತಿಲ್ಲ, ಸ್ವಲ್ಪ ಅದನ್ನು ಯೂಸ್ ಮಾಡಿದ್ರೂ ಸಾಕು, ಮಲ ವಿಸರ್ಜನೆ ಸಲೀಸಾಗಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದನ್ನು ಚೆನ್ನಾಗಿ ವಾಶ್ ಮಾಡಿ ಆನಂತರ ಇದನ್ನು ಹಾಗೆ ತುರಿದುಕೊಳ್ಬೇಕು. ಇದನ್ನು ಬೇಯಿಸದೇ ಇರೋದ್ರಿಂದ ನೀವು ಇಲ್ಲಿ ಕಟ್ ಮಾಡಿ ಹಾಕಬಾರ್ದು, ಹೀಗೆ ತುರಿದುಕೊಂಡ್ರೆ ಈಸಿಯಾಗಿ ಇದನ್ನು ಜಗಿಬಹುದು. ನೋಡಿ, ಸ್ವಲ್ಪನೇ ಒಂದು ಮೂಲಂಗಿಯಿಂದ ನಾಲ್ಕು ಜನರು ಆರಾಮಾಗಿ ಊಟ ಮಾಡ್ಬೋದು. ನೋಡಿ, ಅದಕ್ಕೀಗ ಮನೆಯಲ್ಲೇ ಬೆಳೆದ ನಾಲ್ಕು ಹಸಿಮೆಣಸಿನಕಾಯಿಯನ್ನು ಕಟ್ ಮಾಡಿ ಹಾಕ್ತಿದ್ದೇನೆ. ಮೂಲಂಗಿ ನಿಮ್ಮ ಕೈತೋಟದಲ್ಲೇ ಬೆಳೆದದ್ದಾದರೆ ಸಿಪ್ಪೆ ತೆಗಿಬೇಕಂತನೂ ಇಲ್ಲ. ಓಕೆ ಫ್ರೆಂಡ್ಸ್, ಈಗ ಇದನ್ನೆಲ್ಲ ಮೂಲಂಗಿ ತುರಿದಿಟ್ಟ ಬೌಲಿಗೆ ಹಾಕ್ತಿದ್ದೇನೆ. ಈಗ ಇದಕ್ಕೆ ಒಂದು ಕಪ್ಪು ಗಟ್ಟಿ ಮೊಸರನ್ನು ಹಾಕಿ, ಆನಂತರ ಇದಕ್ಕೆ ಕಾಲು ಸ್ಪೂನ್ನಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ನೇಹಿತರೆ, ಮೂಲಂಗಿ ಹೆಸರೇ ಹೇಳುವಂತೆ ಮೂಲವ್ಯಾಧಿಗೆ ಸಿದ್ಧೌಷಧ. ಯಾವುದಾದ್ರೂ ಫಂಕ್ಷನ್ಗೆ ಹೋಗಿ ಬಂದರೆ ಅಥವಾ ಏನೋ ಮನೆಯಲ್ಲಿ ಆಹಾರದ ವ್ಯತ್ಯಾಸದಿಂದ ಮಲ ಹಾರ್ಡ್ ಆಗಿಬಿಟ್ರೆ ನೋಡಿ, ಮೂಲಂಗಿಯನ್ನು ಈ ರೀತಿ ತುರಿದುಕೊಂಡು ಗಟ್ಟಿ ಮೊಸರು ಹಾಕಿ ಹಾಗೆ ನುಂಗ್ಬಿಡಿ. ಈ ರೀತಿ ಮೆಣಸನ್ನೆಲ್ಲ ಹಾಕಬೇಕಂತನೂ ಇಲ್ಲ, ಇದು ನಾನು ಊಟಕ್ಕೆ ಮಾಡ್ತಾ ಇರೋದ್ರಿಂದ ಈ ರೀತಿ ಮಾಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಇದು ತುಂಬ ಈಸಿಯಾಗಿ ಮಾಡುವ ಕೆಲಸ, ಆದರೆ ತುಂಬ ವ್ಯಾಲ್ಯೂಬಲ್. ಈಗ ಸ್ಟವ್ ಮೇಲೆ ಒಂದು ಚಿಕ್ಕ ಕಡಾಯಿಯನ್ನು ಇಡ್ತಾ ಇದ್ದೇನೆ. ಆನಂತರ ಅದಕ್ಕೆ ಒಂದು ಸ್ಪೂನು ಎಣ್ಣೆಯನ್ನು ಹಾಕ್ತಿದ್ದೇನೆ. ಎಣ್ಣೆ ಬಿಸಿ ಆದ ಕೂಡಲೇ ಅರ್ಧ ಸ್ಪೂನು ಸಾಸಿವೆಯನ್ನು ಹಾಕಿ, ಆನಂತರ ಕಡಾಯಿಗೆ ಕರಿಬೇವು ಮತ್ತು ಒಣಮೆಣಸು ಹಾಗೆ ಒಂದು ಕಾಲು ಸ್ಪೂನ್ನಷ್ಟು, ಅದಕ್ಕೂ ಸ್ವಲ್ಪ ಕಡಿಮೆ ಜೀರಿಗೆಯನ್ನು ಹಾಕಿ, ಚಿಟಿಕೆ ಇಂಗಿನ ಪೌಡ್ರನ್ನು ಹಾಕಿ. ಈಗ ಮೂಲಂಗಿ ಮೊಸರಿನ ಬೌಲಿಗೆ ಸೇರಿಸ್ತಿದ್ದೇನೆ. ಸ್ನೇಹಿತರೆ, ತುಂಬ ಈಸಿ ಅಲ್ವೇ? ನೋಡಿ, ಊಟಕ್ಕೆ ಒಂದು ಐಟಮನ್ನು ಒಂದು ಐದು ಹತ್ತು ನಿಮಿಷದಲ್ಲೇ ರೆಡಿ ಮಾಡಿಬಿಡ್ಬೋದು. ನೋಡಿ, ಅತೀ ಉತ್ತಮವಾದ ಆಹಾರ ಇದಾಗಿದೆ. ಆದ್ದರಿಂದ ಒಮ್ಮೆ ನೀವು ಮಾಡಿ, ಹಾಗೆ ನಮಗೆ ಕಮೆಂಟನ್ನು ಕೂಡ ಬರೆಯಿರಿ. ತಿನ್ನಲಿಕ್ಕೆ ತುಂಬ ಟೇಸ್ಟಿ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು.